ಹಚ್ಚ ಹಚ್ಚ, ನಿಮ್ಮವ್ನ ನಾಯಿ ಹುಟ್ಟಿದ್ದ. ಹಚ್ಚ ಹಚ್ಚ ಹಚ್ಚ, ಎಷ್ಟ್ ಬಾಯ್ ಮಾಡ್ತೀಯೋ ನಿನ್ನ ಅವನ.
ಏಯ್
ಹಚ್ಚ
ಏಯ್ ಏಯ್
ಹಚ್ಚ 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 ಹಚ್ಚ.
ಯಾವರಪ್ಪಿ ಮುಚ್ಕೊಂಡಿರ್ಬೇಕು.
ಗದಗ
ಕಾಣಿಸುವ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮದ ಪ್ರತಿರೂಪ ಆದ್ರೆ ಕಾಣಿಸ್ತಾರ ನಾಲ್ಕನೇ ಸಿಂಹನೇ
ಸಗಣಿ
ಸಗಣಿ ಅಲ್ಲ ಕಣ, ಎಸ್ ಡಾಟ್ ಅಗ್ನಿ.
ಡಾಟೆ ಕಾಣ್ತಿಲ್ಲ.
ಜನಗಳ ಮಧ್ಯದಲ್ಲಿ ಹಿಂಗ್ ಬಂದಲ್ಲ,
ಓ ಮೆಟ್ ಮೆಟ್ಲೆ ಹೊಡೆದು ಉದುರಿಸ್ಬಿಟ್ರನು.
ಮೆಟ್ ಮೆಟ್ಟಲ್ಲಿ ಹೊಡ್ತಿತ್ತಲ್ಲ ಬೇಬರ್ಚಿ.
ಓ ಬೂ
ತಪ್ಕೊಳಕ್ ಬಂದ್ರು ಆಗೋದ್ರು ಆಯ್ತು. ಇಷ್ಟೊಂದು ಮಾತಾಡ್ತಾ ಇದೆಯಲ್ಲ ಕೌಂಡ್ರಿ ಅವನೇ,
ಅಪ್ಪಾಜಿ ಅಪ್ಪಾಜಿ ಅಪ್ಪಾಜಿ,
ನೀನ್ ಅಪ್ಪಾಜಿ. ಏಯ್
ನಿಂದ ಅಪ್ಪಾಜಿ ಇದು.
ಬೇಬರ್ಚಿ ನನ್ನ ಅಪ್ಪಾಜಿ ಹಂಡ್ರೆಡ್ ಪರ್ಸೆಂಟ್ ಹೊಡಿತೀರ ಅಪ್ಪಾಜಿ. ಬಾಯ್ಲೆ ಬಾ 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 ಬಾ.
ದಯವಿಟ್ಟು ಮಾಡಬೇಡ ಅಪ್ಪಾಜಿ.
ಅಲ್ಲ ಕಿತ್ತೋದ್ ನನ್ನ ಮಗನ ನನ್ನೇ ಆಡ್ಕತಾ ಇದ್ದ ಪೊಲೀಸ್ ಕಣ.
ಓ ಸಾರಿ ಸರ್, ಬಿಂಡ್ ರಸ್ಮೇಕಿತ್ರಲ್ಲ ನೋಡ್ಲಿಲ್ಲ.
ಅಯ್ಯೋ ಬರ್ಡೇ ಇವತ್ತು, ಅದಕ್ಕೆ ಇದಾಕ ಬಂದಿದ್ದೀನಿ.
ಓ ಬರ್ಡೇನಾ?
ಏಯ್ ಯಾರ
ಹ್ಯಾಪಿ ಡೆತ್ ಡೇ.
ಬರಲಿ, thank you. ಯಾರ ನೀನು?
ನಾನ್ ಸರ್,
ನೀನಂದ್ರೆ ಯಾರೋ? ನಾಯಿ ಕಳ್ಳ ತಾನೆ?
ನಾನ್ ಸರ್. ಹ್ಞೂ ಸರ್.
ಏನು ಕೇಸ್ ನಿಂದ? ಏನ್ ಕೇಸು?
ಸರ್ ನನ್ನ ಮೇಲೆ ಯಾವ ಕೇಸ್ ಇಲ್ಲ ಸರ್, ಸುಮ್ ಸುಮ್ಮನೆ ಕೇಸ್ ಹಾಕವ್ರೆ.
ಹೆಂಗೆ?
ಅಲ್ಲಿ ನೋಡಿ ಸರ್, ಈಗ ನೋಡ್ರಿ, ಚಳಿ ಇತ್ತು, ನಾ ಬೆಂಕಿ ಕಾಸಿತ್ತಪ್ಪ
ಹಾ ಹಾ ಹಾ. ಏಯ್ ಯಾವ ತಪ್ಪು? ಚಳಿಗಾಲದಲ್ಲಿ ಬೆಂಕಿ ಕಾಯಿಸ್ಕೊಂಡ್ರೆ ಯಾಕೆ ತಪ್ಪು? ಇದಕ್ಕೆ ಯಾಕೆ ಕರ್ಕೊಂಬರ್ಬೇಕು ನಿನಗೆ? ಸರಿ, ಎಲ್ಲಿ ಕಾಯಿಸ್ಕೊಂಡೆ?
ಪೆಟ್ರೋಲ್ ಬಂಕ್ ಅಲ್ಲಿ.
ಪೆಟ್ರೋಲ್ ಬಂಕ್. ಪೆಟ್ರೋಲ್ ಬಂಕ್ ದನ ಬೆಳ್ದಂಗ್ ಬೆಳ್ದಿದೆ ನಾಯಿ ನನ್ನ ಮಗನೇ. ಪೆಟ್ರೋಲ್ ಏನು ನಾಯಿ? ಬೇರೆ ಏನ್ ಕೇಸ್ ನಿಂದು?
ಇನ್ನೊಂದು ಕೇಸ್ ಇತ್ತು ಸರ್.
ಹಾ ಹಾ.
ಈಗ ನೋಡಿ ಸರ್, ಈ ಸಣ್ಣ ಸಣ್ಣ ಪುಟ್ ಪುಟ್ ಪಾಪಗಳು ಇರ್ತಾವಲ್ಲ ಮಕ್ಕಳು, ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಶಿಫ್ಟ್ ಮಾಡೋದು ತಪ್ಪ ಸರ್?
ಏ ಮಕ್ಕಳು, ಏಯ್ ಏನು ಆಟೋದಲ್ಲಿ ಆ ಕಡೆಯಿಂದ ಈ ಕಡೆ ಕರ್ಕೊಂಡೋದ್ರಿ ಏನ್ ತಪ್ಪು? ಅದಕ್ಕೆಲ್ಲ ಏನ್ ಸಮಾಜ ಸೇವೆ ಅಂತಾರೆ.
ಹೌದೌದೌದು.
ಹಾ, ನೀನ್ ಹೆಂಗ್ ಕರ್ಕೊಂಬಂದೆ?
ಅದು ಕ ಬಹಳ ದಿಮಾಕ್ ಮಾಡಕತ್ತಿದ್ದು, ಕೈ ಕಾಲ್ ಕಟ್ಟಿ ಬಾಯಾಗ ಬಟ್ಟಿ ತುರುಕಿ ತಗೊಂಬಂದಿದ್ದೆ.
ಹಾ, ಅದ್ ಕಿಡ್ನಾಪ್ ಅಲ್ವೇನೋ?
ನಿಮ್ ಕಡೆ ಹೆಂಗಂತಾರೆ?
ಹಾ,
ನಮ್ ಕಡೆ ಪಿಕಪ್ ಡ್ರಾಪ್ ಅಂತಾರೆ.
ಏನ್ ನಾಯಿ ನನ್ನ ಮಗನೇ. ಇಲ್ಲ,
ಯಾಕೆ ಯಾಕೆ ಜೇನ್ ಕಡೆ ಆತವೆ?
ನಿನ್ನ ಹೆಸ್ರೇನು? ನಿನ್ನ ಹೆಸ್ರೇನು?
ಹಾ ಹೆಸರು ಯಾಕೆ?
ನಿನ್ನ ಹೆಸರು? ಹಾ, ಏಯ್ ಹೇಳಲೇ
Give respect and take respect.
Sir, ನಿಮ್ಮ ಹೆಸ್ರೇನು ಸರ್?
ಬರ್ಕಳಿ
ಹಾ ಹೇಳು.
ಬರ್ಕಳಿ ಬರ್ಕಳ್ರಿ ಬರ್ಕಳ್ರಿ.
ಏ ಹೇಳ, ಬರ್ಕತ್ತಿಲ್ಲ. ಏ ಬರ್ಕತ್ತೀನಿ ಹೇಳ. ಏ ಬರ್ಕತ್ತೀನಿ ಹೇಳ.
ಏ ನನ್ನ ಹೆಸರೇ ಬರ್ಕಳಿ.
ಹೆಸರೇ ಬರ್ಕೊಳ್ಳಿ.
ಹ್ಮ್ ಇಟ್ಟವ್ ಹುಡುಕ್ಯಾಡಕತ್ತೀನಿ, ಸಿಗವಲ್ಲ ಅವನವ.
ನಿಮ್ಮ ಅಪ್ಪನ ಹೆಸರೇನು?
ಅಷ್ಟ್ರು ನಾಮಕರಣಕ್ಕೆ ಬಂದಿದ್ರು ನೋಡವ್ರು, ನಮ್ಮ ಅಪ್ಪನ ದೋಸ್ತ್ರ ಅವರೆಲ್ಲ.
ಏನಂತ ಹೆಸರಿಟ್ಟಿದ್ರಿ? ಬರ್ಕೊಳ್ಳಿ. ಏನು ಒಡ್ ಇವನ ಹೆಸರೇನು? ಅರ್ಕಳಿ. ಅರ್ಕಳಿ ಕೆರ್ಕಳಿ ನಿಮ್ದೊಂದು ಫ್ಯಾಮಿಲಿಗೆ ನಾನು ನನ್ನ ಮಗನೇ ನಿನ್ ಸೆಲ್ಗೆ ಹಾಕ್ತೀನಿ ಕಣ ನಿನಗೆ.
ಆಗಲ್ಲ ಸರ್, ಆಗಲ್ಲ, ಚಾನ್ಸೇ ಇಲ್ಲ.
ಯಾಕೆ ಯಾಕೆ?
ಇಷ್ಟು ದೊಡ್ಡ ಘಟನ ಈಟ ಸಲ್ನಾಗ ಹೆಂಗ ಆಗ್ತಾನಿವ? ಹಿಡ್ಸಲ್ಲ ಅದ್ರಾಗ ನಾ.
ಸೆಲ್ಲು ಅಂದ್ರೆ ಮೈಕ್ ಮೈಕ್ ಸೆಲ್ಲಲ್ಲ ಕಣ ನಾಯಿ, ಏರೋಪ್ಲೇನ್ ಹತ್ತಿಸ್ತೀನಿ ನಿನಗೆ.
ಏರೋಪ್ಲೇನ್ ಏರೋಪ್ಲೇನ್ ಸರಿ ಸರಿ ಪಟ್ನ ಸರ್.
ಹಾ ಏಯ್ ಏಯ್ ಯಾಕೆ ಏ ಏ ಯಾಕ್ಲೆ
ಏ ಸರ್, ಏ ನಿಂದು ಏ ಯಾರ್ದಾರ ಐತೆ ಅಂತಾರ್ರಿ. ಓ ಮರ, ಯಾರ್ದು ಇಲ್ಲ ನಡಿ ಆ ಕಡೆ.
ಏ ಏನ್ ಹುಡುಕ್ತಾ ಇದೀಯೋ?
ನಂದು ಇಲ್ಲ ಬೆಲ್ಟ್.
ಏನು ಯಾಕೆ ಬೆಲ್ಟ್ ಯಾಕೆ?
ಅದ್ ಮತ್ತೆ ಏರೋಪ್ಲೇನ್ ಏರಿಸ್ತೀನಿ ಅಂದೆಲ್ಲ, ಅಲ್ಲಿ ಬೆಲ್ಟ್ ಇರುತ್ತೆ ಅಲ್ಲಿ ಯಾರಿಗ್ ಗೊತ್ತು?
ಹಾ
ಇಲ್ಲಿಂದನೇ ತಗೊಂಡೋಗಮ್ಮ ಅಂತ.
ನಂದು ಕೊಡ್ಲ
ಹಾ ಚೆನ್ನಾಗಿತ್ತು.
ನನ್ನ ಮಗನೇ, ಯಾಕೋ ಈ ಪೊಲೀಸ್ ಕೆಲಸನೇ ಬೇಜಾರಾಗ್ಬಿಟ್ಟಿದೆ ನನಗೆ.
ಗೌಂಡಿ ಕೆಲಸ ಮಾಡು. ಏನ್ ಮಕ ನೋಡ್ತಿ? ಸದ್ಯ ಶ್ರೀಮಂತರಂದ್ರ ಅವ್ರ ಹುಚ್ಚ. ದಿವ್ಸಕ್ಕೆ ಸಾವಿರ ರೂಪಾಯಿ ಪಗಾರು. ಪಿಕಪ್ ಹುಡ್ರ ಇಲ್ಲಿ ಚಿಮ್ಮಡ ಬಸ್ ಸ್ಟ್ಯಾಂಡ್ ನೋಡಿ, ಟ್ಯಾಕ್ಟ್ರಿ ಬರ್ತಾವ್ರು ಕರ್ಕೊಂಡು ಹೋಗಕ್ಕ. ಟ್ಯಾಕ್ಟ್ರಿಯಾಗ ತಗೊಂಡ್ ಹೋಗ್ಕಾರ. ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ಸಂಜೆ ಮುಂದೆ ಸ್ನ್ಯಾಕ್ಸು.
ಅದಲ್ಲ ಕಣಲೇ, ದುಡ್ಡು ಮಾಡಕ್ ಏನಾದ್ರೂ ಐಡಿಯಾ ಕೊಡು ಅಂದಿತ್ತು.
ದುಡ್ಡು ದುಡ್ಡು ಮನ್ ನನ್ನ ಹತ್ರ ಒಂದು ಪ್ಲಾನ್ ಆಯ್ತು.
ಹ್ಮ್ ದುಡ್ಡು ಏನು? ಏಯ್ ಹೇಳಲೇ ನೀ ಅಂತವ್ನಿ.
ಹೇಳ್ಬಾರ್ದಂತೆ. ಆಹಾ, ಒಂದು ಹುಡುಗಿ ಅದಾಳ, ಸುಸ್ಸು ಅಂತೇಳಿ,
ಯಾರು? ಥೂ, ಆ ಸುಸು ಅನ್ನೋ ಹೆಸರು ಹೇಳ್ಬೇಡ.
ಸುಸ್ಮಿತಾ ಅಂತ, ಸುಸ್ಮಿತಾ ಅಂತ.
ಆ ಹೇಳು. ಹಾ
ಆಕಿ ಗಂಡ ಬಡ್ಡಿ ಮಗ.
ಏಯ್ ಬೇವರ್ಸಿ ನನ್ನ ಮಗನೇ, ನಾನೇ ಕಣ.
ಹೌದು ಅಲ್ಲ, ಸಿಕ್ಕಾಪಟ್ಟೆ ದುಡ್ಡು ಮಾಡ್ಯಾರಂತ.
ಹಾ ಹಾ ಹಾ
ಅವ್ರನ್ನ ತರಿಸಿ ಹೆಂಗಾರ ಮಾಡಿ ಪುಸ್ಲಾಸ್ ತೆಗ್ಸ್ಬಿಟ್ರೆ ಅಷ್ಟು.
ನಂಬರ್ ಹೇಳು.
ಹಾ ಬರ್ಕೋ, double nine zero two four seven nine two two zero.
ಹಾ double nine zero two four seven nine two. ಏ ಇದೇನು ಒಂಬತ್ತು ನಂಬರ್ ಹೇಳ್ತಿದ್ಯಾ? ಹಾಂ Two zero.
ಏನ್ ಬರ್ಕೊಂಡ್ರಿ? Two zero ಅಂದ್ರೆ ಎರಡು ಜೀರೋ ಅಲ್ಲ, ಜೀರೋ ಜೀರೋಕ್ಕೆ ಟೂ ಜೀರೋ.
ಮತ್ತೆ ಹಲೋ ಏನ?
ಹಾ
ಹೌದಾ?
ಅಯ್ಯಯ್ಯೋ,
ಓ ಶಿಟ್, ಕರೆನ್ಸಿ ಇಲ್ವಂತೆ.
ಏನಾಯ್ತು? ಜನ್ಮ ಏನ್ರಿ ನಿಮ್ದೊಂದು? ಪೊಲೀಸರಂತ ಪೊಲೀಸರು. ಮೈಲಾರ ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್
ಹಾ ಎಲ್ಲೇ ಕಡೆ ನಂಗೆ ಬೇಡ ಇದು.
ವಾಪಸ್ ಬರಲ್ಲದು. ಕವರ್ ಒಬ್ಬವ ಕವರ್ ಒಬ್ಬವ ಲೆನ್ಸ್ ಒಬ್ಬ ತಗೊಂಡು ಹೋಗ್ತಾರ. ನಂದು ಅಲ್ಲದು, ಮೈಲಾರಣ್ಣನ್ ಪಾಪ ಇಸ್ಕೊಂಡಿನ್ನ.
ಪ್ರೋಮ್ಯಾಕ್ಸ್
ಪ್ರೋಮ್ಯಾಕ್ಸ್
ಹಲೋ
ಹಲೋ ರೀ ಸರ.
ಏಯ್ ಸುಸ್ಮಿತನೇನ್ರಿ?
ಸರ ಇಲ್ಲಿ ಆನ ಬಂದ್ಬಿಟ್ಟದ್ರಿ, ಬತ್ತ ಬಾರ್ದಂಗ್ ಬಡತತ್ರಿ, ಕಪ್ಪನ ಗತ ನುಗ್ಗು ಬಿಟ್ಟತ್ರಿ, ಎಲ್ಲ ನಮ್ಮ ಮಂದಿಗೆಲ್ಲ ತ್ರಾಸ್ ಕೊಡ್ತತ್ರಿ.
ಏ ಎಲ್ಲಿ ಎಲ್ಲಿ ಎಲ್ಲಮ್ಮ? ಎಲ್ಲಿ ಎಲ್ಲಿ? ಏ ಅಡ್ರೆಸ್ ಹೇಳಮ್ಮ, ಅಡ್ರೆಸ್ಸು
ಅಯ್ಯೋ ದೇವಸ್ಥಾನದ ಗಂಟೆ ಬಡಿತತ್ರಿ ಆನಿ.
ಎಲ್ಲಮ್ಮ?
ನಮ್ಮ ಮನಿ ಟಿವಿನಾಗ
ಇದು ಬೇಕಾಗಿತ್ತು ನಿಮಗ.
ಮಾ ಇನ್ನು ಹತ್ತು ನಿಮಿಷದಲ್ಲಿ ಸ್ಟೇಷನ್ಗೆ ಬರ್ಬೇಕು, ಇಲ್ಲಾಂದ್ರೆ ಬೂಟು.
ಹಾಕೊಂಡ ಬರ್ತೇನ್ರಿ.
ಹಾ, ಒಬ್ರು ಹೆಂಡ್ರು ನೋಡಕ್ಕ ಚಂದ.
ಏಯ್ ಹ್ಞೂ ಕಣ, ಬೇರೆಯವ್ರ ಹೆಂಡತಿ ಎಲ್ಲ ಚೆನ್ನಾಗಿರ್ತಾರೆ ನಿಂಗೆ. ಕಿತ್ತು ನನ್ನ ಮಗನೇ. ಓ ನೀನೇ ನಮ್ಮ ಸುಸ್ಮಿತಾ?
ಹ್ಯಾಂಗ್ ಕಾಣ್ತೇನ್ರಿ?
ಹಂಗೆ ಕಾಣ್ತಾ ಇದೀಯಾ?
ಮತ್ತ ಅದಾರ್ರಿ.
ಚೆನ್ನಾಗಿದ್ಯಾ?
ಹಾ ಚಲೋ ಅದನ್ರಿ.
ಚೆನ್ನಾಗೇ ಇಲ್ಲ ಮತ್ತೆ ಚೆನ್ನಾಗಿದ್ದೀನಿ ಅಂತೀಯ? ಚೇರ್ ಹಾಕ್ರಮ ಅನ್ಕೊಂದು.
ಬ್ಯಾಡ್ರಿ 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 ಬ್ಯಾಡ್ರಿ, ಇರ್ಲಿ, ಹಾಕ್ರಿ ಹಾಕ್ರಿ ಹಾಕ್ರಿ.
ಏಯ್ ಬೇಡವಂತೆ ಬಿಡ, ಬೇಡವಂತೆ ಬಿಡ.
ನಾನಲ್ಲ, ನೀ ಹಾಕ್ಬೇಕಂತ ಹೋಗು.
ಏಯ್ ಮೊದ್ಲೇ ತಿಕ್ಕಲ್ ನನ್ ಮಗ, ಕಚಡ ಕಂತ್ರಿ ಕಜ್ಜಿ ನಾಯಿ ನನ್ ಮಗ, ನಾನು ಸರಿ ಇಲ್ಲ ನಾನು.
ಈ ಊರ್ದಾಗೆಲ್ಲ ಹಂಗೆ ಅಂತಿದ್ರ ಬ್ಯಾಸರ ಆಗಲ್ಲ ನಿಮಗ?
ಕಚಡ ನನ್ ಮಗ ಅಂತ ನನಗೆ ಕಾರ್ಯಕ್ರಮಕ್ಕೆ ಕರ್ಸಿ.
ಹಾ ಹಾ
ಏಯ್ ಯಾಕೆ ತಗಬರ, ಚೇರ್ ಚೇರ್ ತಗಬರ.
ಇದೊಂದು
ನೋಡಬ್ಬೆ, ಏನೋ ಬೇಜಾನ್ ದುಡ್ಡು ಮಾಡಿ ಇಟ್ಬಿಟ್ಟಿದ್ಯಾ ಅಂತಲ್ಲ,
ಹಾ
ಹ್ಮ್
ಎಲ್ಲಿಟ್ಟಿದ್ಯಾ ಅಂತ ಕರೆಕ್ಟಾಗಿ ಹೇಳ್ಬೇಕು, ಅರ್ಥ ಆಯ್ತಾ?
ಹಾ ರೀ
ತಿಂಗಳಿಗೆ ಮೂವತ್ ತಿಂಗಳಿಗೆ ಮೂವತ್ ಮೂವತ್ ಪ್ರೋಗ್ರಾಮ್ ಮಾಡಿ ಗಳಿಸಿಟ್ರು.
ಕೂತ್ಕೋ. ಹಾ ನನ್ನ ಮಗನೇ, ಹಾ ಕೂತ್ಕೋ ಕೂತ್ಕೋ, ಹೇಳು.
ಹಾ ಸರ್.
ನನ್ನ ಮಕ್ಕಳ ಹೇಳಿ ಬರ್ತೀರಿ, ಒಂದ್ ಗಂಟೆಗೆ ಬಿಡ್ಬೇಕು, ಎರಡು ಗಂಟೆಗೆ ಬಿಡ್ಬೇಕು ಅಂತ.
ಹಾ ರೀ.
ಇದಕ್ಕಮ್ಮ ಎದ್ದೆ?
ಅದೇ ಹೇಳಂದ್ರಲ್ಲ,
ಏಯ್ ಕೂತ್ಕೊಂಡ್ ಹೇಳಮ್ಮ. ಇದಕ್ಕಮ್ಮ ಬೂಟ್ ಬೂಟಲ್ಲಿ ಹಾಕ್ಬಿಡ್ತೀನಿ.
ಕುಂತ ಹೇಳಂದ್ರಲ್ಲ,
ಕೂತ್ಕೊಂಡ್ ಹೇಳು ಅಂದ್ರೆ ಕೂತ್ಕೊಂಡ್ ಎತ್ಬಿಡೋದಲ್ಲ, ನಾ ಕೇಳಿದ್ನ ಪಟಾಪಟ್ ಅಂತ ಹೇಳು ಅಂತ.
ಹಂಗ ಹೇಳ್ರಿ, ಅರ್ಥ ಆಗ್ತೈತೆ ನನಗ.
ಹಾ ದುಡ್ಡು ಎಲ್ಲಿಟ್ಟಿದ್ಯಾ?
ಪಟಾಪಟ್
ಏ ಯಾರ್ಲಿ ಈಕಿ? ಏಯ್ ಪಟಾಪಟ್ ಅಂದ್ರೆ ಪಟಾಪಟ್ ಹೇಳೋದಲ್ಲ, ಪಿನ್ ಟು ಪಿನ್ ಹೇಳು.
ಸರ್. ಆತ್ರಿ ಸರ್.
ದುಡ್ಡು ಎಲ್ಲಿಟ್ಟಿದ್ಯಾ?
ಪಿನ್ರಿ ಒಂದ್ ನಿಮಿಷ.
ಹಾ ಏಯ್ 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 ಏನಮ್ಮ ಆಗದು ಹೊಡ್ದ ಅಂದ್ರೆ ಇಟ್ಟೇ ಇಟ್ಟವಳೆ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟು.
ಅಪ್ಪಿ ಇಲ್ಲ, ಇನ್ನೊಂದು ಪಿನ್ ಇಲ್ಲ ಐತ್ರಿ.
ಏಯ್ ಪಿನ್ನು ಅಂದ್ರೆ ಇಲ್ಲಿರೋ ಪಿನ್ ಅಲ್ಲ, ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟೆ ಅಂತ ನಿನ್ ನೋಡ್ಕೊಂಡೆ ಬರ್ದಿರೋದು ಅನ್ಸುತ್ತೆ.
ಏನ ಏನ ಏನ
ಎಲ್ಲಿ ಇವ್ರೇನ ಬರ್ದಿರೋದು? ಸಖತ್ತಾಗಿ ಬರ್ದಿದ್ರ ಸರ್, ಇಟೇ ಟು the Motu ಅಂತ ಹಿಂಗ್ ಓಡಾಡೋರ್ಗೆ. ಏಯ್ ಪಿನ್ ಟು ಪಿನ್ ಅಂದ್ರೆ ಸೆರಗ್ ಪಿನ್ ಅಲ್ಲ.
ಮತ್ತ?
You know very well English.
ಏ I know English, you nonsense idiot idiot fella.
ಏ shut up and corporation cutting shop. ಕುತ್ಕ. ಕೇಳಿದ್ನ ಪಟಾಪಟ್ ಅಂತ ಹೇಳು, ಇಲ್ಲ ಅಂದ್ರೆ ಅತ್ತೆ.
ಹೇಳ್ ಆತ್ರಿ ಸರ್.
ಹಾ
ಹೇಳ್
ಹಾ ದುಡ್ಡೆಲ್ಲಿ ಇಟ್ಟಿದ್ಯಾ?
ರೀ ನೋಡ್ರಿ, ಮುಂಜಾನ ಐದು ಗಂಟೆ ಕೋಳಿ ಕೊಕ್ಕ
ಹಾ ಕೋಳಿ ಕಾಕ ಅಂದೇನ್ ಬೋ ಮಿಯೋ ಅನ್ನುತ್ತ ಕಾಕೋನೆ ಮುಂದೆ.
ಆತಾತು.
ಹಾ
ಅವತ್ತು ಮುಂಜಾನ ಐದು ಗಂಟೆ ರೀ
ಹ್ಮ್
ಹ್ಮ್
ಕೋಳಿ ಕೊಕ್ಕ.
ಏಯ್ ಏ ಕೋಳಿ ಕಾಕಾಕ ಆಯ್ತು, ಮುಂದಕ್ಕೆ ಕೇಳು, ಮುಂದಕ್ಕೆ.
ಏಯ್ ನನಗೊಂದು ರೋಗ ಐತಿ, ಇವ್ರಿಗೆ ಹೇಳಿಲ್ಲ ನೀನು?
ಮುಂದೆ
ಏನು
ಏ ನನಗೆ ಏನಾರ ಮಾತಾಡ್ಬೇಕಾದ್ರ ನಡುಕ್ ಮಾತಾಡಿದ್ರ ನಾ ಫಸ್ಟಿಂದ ಮಾತಾಡ್ತೇನೆ
ಮಾತಾಬೇಡ.
ಅಷ್ಟ.
ಏ ಯಾರು ಮಾತಾಬೇಡಿ, ಯಾರು ಮಾತಾಡಲ್ಲ. ಏ ಯಾರು
ಮಾತಾಡಂಗಿಲ್ಲ. ಯಾರ ಮಾತಾಡಿದ್ರೆ ಕೆಟ್ಟ ಹಾಪ ನನ್ನ ಮಗನ ಹೇಳಾಕತ್ತೀನಿ. ಒಬ್ಬೊಬ್ರಿಗೆ ಮತ್ ಬಿಡು ಮಗಲ್ನ. ಏ ಸರಿ ಯಾರೂ ಮಾತಾಡಂಗಿಲ್ಲ ಅಂದೆ. ಮಾತಾಡಿದ್ರೆ ನನ್ನಂತ ಹೊಲಸು ನನ್ನ ಮಗನ ಯಾರಲ್ಲ.
ನೀನ್ ಮಾತಾಡ್ಬೇಡ ಕಣ, ನಾಯಿ ನನ್ನ ಮಗನೇ. ಸೈಲೆಂಟ್ ಜನ ಅವ್ರೆ, ನೀನ್ ಇಲ್ವಲ್ಲ, ಸುಮ್ಮನೆ ಕೂತ್ಕೊ.
ನ- ನನ್ನ ಏನದು
ಮಾತಾ
ನನ್ ನನ್ಗ ಗೊತ್ತಾಗವಲ್ಲ ನೋಡು.
ಮಾತಾ ಯಾರು ಮಾತಾಡಲ್ಲ, ಯಾರು ಪಿನ್ ಡ್ರಾಪ್ಸ್ ಅಲ್ಲಿ ಏನ ಮಾತಾಡಕತ್ತಿ? ಅವಳಿಗೆ ರೋಗ ಫಸ್ಟ್ ಅಂತ ಹೇಳು.
ರೋಗಿಷ್ಟನ್ನ ಕಟ್ಕೊಂಡಿಲ್ವ?
ಬ್ಯಾವರ್ಸಿ.
Same to you.
ಅವತ್ತು ಮುಂಜಾನೆ ಐದು ಗಂಟೆ ರೀ, ಕೋಳಿ ಕೊಕ್ಕ ಅಂತ ಕೂಗ್ದೈತ. ಕಣ್ಣು ಬಿಟ್ಕೊಂಡು ನೋಡ್ತೀನಿ, ನನ್ನ ಗಂಡ ರೇಷ್ಮೆ ಪಂಚ ರೇಷ್ಮೆ ಶಲಿಯ ಹಾಕೊಂಡ್ ಬಂದ್ ನಿಂತಿದ್ನ. ಆಹಾ ಎಷ್ಟು ಚಂದ ಕಾಣತಿ ಅಂದೆ. ಫೋನಿನ ಬಾಯ್ ಮಾಡಾಕ ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡ ಬಾ ಅಂತಂದ.
ಏ ಮುಚ್ಚಮ್ಮ,
ನಾನು ಒಂದ್
ಸರಿ ಸರಿ ಈ ಕಡೆ. ಒಂದು ಗೊತ್ತು, ಎರಡು ಗೊತ್ತು, ಇದು ಮೂರು ನಾಲ್ಕು ಏನಿದು?
ಏ ನೀನ್ ಅವ್ನ್ ಒಂದಂದ್ರದು ಎರಡಂದ್ರದು ಮೂರಂದ್ರ ಮುಖ ತೊಳೆಯೋದು, ನಾಲ್ಕಂದ್ರ
ಇದು
ಏಯ್
ಹಲ್ಲುಜ್ಜದ್ರಿ.
ಅಷ್ಟು ಗೊತ್ತಾಗಲ್ವ ನಾ, ಸುಮ್ಮನಿರು ನೀನು.
ಅದ ಅಂತೀನ. ಸಾರಿ ಸಾರಿ ಸರ್.
ಹಾ ಹೇಳು.
ಅರೇ ಅವತ್ತು ಮುಂಜಾನೆ ಐದು ಗಂಟೆ ರೀ.
ಅವರು ಒಂದಾರು ಮಾಡ್ಕೊಬಿಡು, ಚಮ್ ತಕೊಂಡೋಗಿ ಎರಡಾರು ಮಾಡ್ಕೊಬಿಡು. ನೀ ಮಾತಾಡ್ಬೇಡ ಕಣ, ಫಸ್ಟಿಂದ ಹೇಳ್ತಾಳೆ ಅವಳು. ಮಾತಾಡ್ಬೇಡ, ಸುಮ್ಮನಿರು.
ಈಗ ಮತ್ತೆ ಪೈಲೆ ಸೆ ಶುರು ಕರು ಕ್ಯಾ?
ಹ್ಞೂ
ಹೇ ಇಸ್ಕಿ ಮಾಕ
ಕ್ಯಾರೇ ಸುಮ್ಮನೆ ಸುಮ್ಮನೆ ಏ ಸುಮ್ಮನಿರ.
ಕೌನ್ ರೇ ಉನೆ?
ಅಮ್ಮ
ಅವತ್ತು ಮುಂಜಾನೆ ಐದು ಗಂಟೆ ರೀ, ಕೋಳಿ ಕಕ್ಕ ಅಂತ ಕೂಗದೈತ. ಕಣ್ಣು ಬಿಟ್ಕೊಂಡು ನೋಡ್ತೀನಿ, ನನ್ನ ಗಂಡ ರೇಷ್ಮೆ ಪಂಚ ರೇಷ್ಮೆ ಶಲಿಯ ಹಾಕೊಂಡ್ ಬಂದ್ ನಿಂತಿದ್ನ. ಆಹಾ ಎಷ್ಟ್ ಚಂದ ಕಾಣತ್ತಿ ಅಂದೆ. ಫೋನಿನ ಬಾಯ್ಗೆ ಮಣ್ಣಾಕ ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡ್ ಬಾ ಅಂತಂದ. ನಾನು ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡ್ ಬಂದ ಟಿವಿ ಮುಂದೆ ಕುಂತ್ಕೊಂತೀನಿ. ಟಿವಿದಾಗ ಅಣ್ಣೂರ್ ಸಾಂಗ್ ಬರತ್ತೈತೆ, ಆ ಗೊಂಬೆಯ ಪ್ರೇಮ ಸಂಧಿಯ.
ಮರೆಯಲಾರೆ ನಾನು ಎಂದಿಗೂ, ಓ ಗೆಳತಿಯೇ ಓ ಗೆಳತಿಯೇ ಓ ಗೆಳತಿಯೇ ಗೆಳತಿಯೇ ತನ
ಅವತ್ತು ಮುಂಜಾನೆ
ಏನು ಅಣ್ಣವ್ರ ಸಾಂಗ್ ಬಂದಾಗ ನೀವು ಒಬ್ಬನೇ ಹುಟ್ಟಿದ್ದ ಇಲ್ಲಿ? ಈ ಊರಲ್ಲಿ ಯಾರು ಹುಟ್ಟೇ ಇರಲಿಲ್ಲ. ಎಲ್ಲ ಮತ್ತೆ ಮಾತಾಡ್ಬೇಡ ಕಣಲ್ಲ.
ತೂಸ್ಗೋ.
ಏಯ್ ನೀನು ಭಾಗ್ಯ, ಏನ್ ಒಂದು ಗಂಟೆ ಗಂಟೆ ಇದ್ದೇ ಮಾಡಕ್ಕಾಗತ್ತೇನೋ ಲೋಪ ನನ್ನ ಮಗನೇ. ಮಾತಾಡ್ಬೇಡ, ಸುಮ್ ಕೂತ್ಕೋ. ಜಾಸ್ತಿ ಮಾತಾಡಿದ್ರೆ ಮಗನೇ ಮೊಣಕೈ ತುರುಕ್ಬಿಡ್ತೀನಿ.
ಇನ್ನೊಮ್ಮೆ ಮಾತಾಡಿದ್ನಂದ್ರೆ ಸಗಣಿ ತಿಂದುಗಳಾತ.
ಏನ್ ಏನ್ ಮೈಮ್ ಮಾಡ್ತಾ ಇದೀಯ ಆಮೇಲೆ?
ಈ ಕಾರ್ಯಕ್ರಮದೊಂದು ಹೊಸ ಸೀರೆ ತಗೊಂಡ ತೋರ್ಸ್. ಅವತ್ತು ಮುಂಜಾನೆ ಎಂಟರ್ರಿ ಕೋಳಿ ಕೊಕ್ಕ ಕೋ ಅಂತ ಕೂಗ್ದಿತ್ತ. ಕಣ್ ಬಿಟ್ಕೊಂಡ್ ನೋಡ್ತೇನೆ, ನನ್ನ ಗಂಡ ರೇಷ್ಮೆ ಪಂಚ ರೇಷ್ಮೆ ಶಲ್ಯ ಹಾಕೊಂಡ್ ಬಂದ್ ಕುಂತಿದ್ನ. ಆಹಾ, ಎಷ್ಟ್ ಚಂದ ಕಾಣತಿ ಅಂದೆ. ಫೋನಿನ ಬೈಕ್ ಮಾಡಾಕ ಒಂದ್ ಎರಡ್ ಮೂರ್ ನಾಲ್ಕು ಮುಗಿಸ್ಕೊಂಡ್ ಬಾ ಅಂತಂದ. ನಾ ಒಂದ್ ಎರಡ್ ಮೂರ್ ನಾಲ್ಕು ಮುಗಿಸ್ಕೊಂಡ್ ಬಂದ ಟಿವಿ ಮುಂದ್ ಬಂದು ಕುಂತ್ಕೊಂತೇನ್ರಿ. ಟಿವಿದಾಗ ಅಣ್ಣವ್ರ ಸಾಂಗ್ ಬರತ್ತದ, ಆ ಗೊಂಬೆಯ ಪ್ರೇಮ ಸಂಜೆಯ ಮ- ಮರೆಯಲಾರೆ ನಾನು ಎಂದಿಗೂ, ಓ- ಓ ಗೆಳತಿಯೇ ಓ ಗೆಳತಿಯೇ ಓ ಗೆಳತಿಯೇ ಗೆಳತಿಯೇ ಅಂತ ಹಾಡ ಹಾಡಿ ಡೈನಿಂಗ್ ಟೇಬಲ್ ಬಂದ್ ಬಂದ್ ಕುಂತ್ಕೊಂಡ್ರೆ ನನ್ ಗಂಡ ರವೆ ಹಾಕಿ ಮೊಸರನ್ನ ಮಾಡಿದ್ದ. ನಾನು ರುಚಿ ರುಚಿಯಾಗಿ ಆ-
ಹೊಸಮ್ಮ, ರವೆ ಯಾಕೆ ಯಾರು ಮೊಸರನ್ನ ಮಾಡ್ತಾರ್ರಿ?
ಏಯ್ ಏಯ್ ಏ ನನ್ ಗಂಡ ಮಾಡ್ತಾನ್ಲೇ.
ರವೆ ಯಾಕೆ ಯಾರು ಮೊಸರನ್ನ ಮಾಡ್ತಾರ? ಏನ್ ನಿನ್ ಗಂಡಮ್ಮ ಏನ್ ದೊಡ್ಡ ಬಾಡೆ ಏನು ನಾವು ನಾವ ಏನು?
ಏ ಏ ಸ್ಪೆಷಲ್
ಏ ಸುಮ್ಮಿರಮ್ಮ. ಏ ಅಣ್ಣ, ನೀ ರವೆ ಯಾಕೆ ಮೊಸರನ್ನ ಮಾಡಿಯ ನೀನು? ನೀ ಮಾಡಿ ಏನ್ ಬೇ? ನೀ ನೀ ಮಾಡಿ ಏನೋ? ನೀ ಮಾಡಿ ಏನೋ?
ಏಯ್ ಏಯ್ ನೀನ್
ಏ ಏ ನೀ ಮಾತಾಡಿದ್ನೇನ?
ಅವತ್ತು ಮುಂಜಾನೆ ಐದು
ಏನಂತ ಉಟ್ ಉಟ್ಬಿಟ್ಟಿಯ ಬೇಬರ್ತೀನಿ ನನ್ನ ಮಗನೇ. ಮಾತಾಡ ಅವ್ರ ಅಣ್ಣ ರವೆ ಹಾಕ್ಬಿಟ್ಟು ಮೊಸರನ್ನಾರ ಮಾಡ್ಕೊಂಬಿಡು, ಶಿರಾನಾರ ಮಾಡ್ಕೊಂಡು ಏನಾರ ಮಾಡ್ಕೊಂಬಿಡು, ಮಾತಾಡ ಕಣದ.
ಅವತ್ತು ಮುಂಜಾನೆ ಐದು ಗಂಟೆ ಕೋಳಿ ಕೊಕ್ಕ ಕೋ ಅಂತ ಕೂಗ್ದಿತ್ತ.
ಏನಾಯ್ತು?
ಆಯಿ ನೋಡತ್ತ.
ಬೂಟ್ ಬೂಟ್ ತಕೊಂಡು ಹೊಡೆದ್ಬಿಡು ಆಯಿ, ನಿನ್ ಮೆಟ್ಟು ತಗ ಹೊಡೆದ್ಬಿಡು ನಂಗೆ. ಏ ಆಯಿ, ಆ ನಾಯಿ ಫಸ್ಟಿಂದ ಹೇಳುತ್ತೆ ಆಯಿ.
ಅವತ್ತು ಮುಂಜಾನೆ ಐದು ಗಂಟೆ ಕೋಳಿ ಕುಕ್ಕ ಕೋ ಅಂತ ಕೂಗ್ದಿತ್ತ. ಕಣ್ಣು ಬಿಟ್ಕೊಂಡು ನೋಡ್ತೇನೆ, ನನ್ನ ಗಂಡ ರೇಷ್ಮೆ ಪಂಚ ರೇಷ್ಮೆ ಶಲ್ಯ ಹಾಕೊಂಡ್ ಬಂದ್ ನಿಂತಿದ್ನ. ಆಹಾ, ಎಷ್ಟು ಚಂದ ಕಾಣಿಸ್ತಿದೆಲ್ಲ ಅಂದ್ರೆ ಫೋನಿನ ಬಾಯ್ ಮಾಡಕ್ ಒಂದ್ ಎರಡ್ ಮೂರ್ ನಾಲ್ಕು ಮುಗಿಸ್ಕೊಂಡ ಬಾ ಅಂತಂದ. ನಾ ಒಂದ್ ಎರಡ್ ಮೂರ್ ನಾಲ್ಕು ಮುಗಿಸ್ಕೊಂಡ್ ಬಂದ ಟಿವಿ ಮುಂದ್ ಕುಂತ್ಕೊಂತೀನಿ.
ಸಾಕ್ಷಿ
ಟಿವಿದಾಗ
ಕೇಳಿಸಿಲ್ಲ ಕೇಳಿಸಿಲ್ಲ, ಸುಮ್ಮನಿರು. ನೀ ಅಕ್ಷೆ ಹೊಡೆದಿರೋದು ಕೇಳಿಸಿಲ್ಲ.
ದೇವ್ರಣೆ
ಹಲೋ. ಕೇಳಿಸಿಲ್ಲ ಕೇಳಿಸಿಲ್ಲ, ಸುಮ್ ಏಯ್ ಸುಮ್ನಿರು ಸುಮ್ನಿರು ಸುಮ್ನಿರು.
ಟಿವಿದಾಗ ಅಣ್ಣವ್ರ ಸಾಂಗ್ ಬರ್ತತ್ತ.
ಕೇಳಿಸಿಲ್ಲ ದೋಸ್ತ, ಕೇಳಿಸಿಲ್ಲ ಆಕಿಗೆ. ಅವನ ಅವನ
ಅವತ್ ಮುಂಜಾನೆ ಐದ್ ಗಂಟೆ
ಈ ಕಡೆ ಎಲ್ಲರೂ ಎಕ್ಸಿಟ್ ಐತೇನು?
ಎಲ್ಲ ನೀನು ಬರ್ತೀನಿ ನನ್ನ ಮಗನೇ, ಎಷ್ಟು ಪ್ರಾಣ ತಿಂತಿಲ್ಲ ಹೇಳ.
ಅವತ್ ಮುಂಜಾನೆ ಐದ್ ಗಂಟೆ ರೀ.
ಏಯ ಮುಂಜಾನೆ ನಿನ್ ಗಂಡ ಮೂಗ್ಗೆ ಬೆಳ್ಳಾಕೊಂಡ್ ಬಂದ, ಮುಂದಕ್ಕೆ ಕೇಳೋ ಮುಂದವೇ ಎಲ್ಗಮ್ಮ
ಮುಂದೆ ಹೇಳಂದ್ರಲ್ಲ, ಮುಂದಕ್ಕೆ ಹೋಗಿ ಹೇಳ.
ಮುನ್ ಮುಂದಕ್ಕೆ ಹೋಗಿ ಹೇಳೋದಲ್ಲ, ಇಲ್ಲಿ ನಿಂತ್ಕೊಂಡು ವಿಷಯ ಮುಂದಕ್ಕೆ ಕೇಳುವಂದಿತ್ತು.
ಅವತ್ ಮುಂಜಾನೆ ಐದ್ ಗಂಟೆ ರೀ
ನೀನು ಮುಂಜಾನೆಗೆ ನಾನು ಬೂಟ್ ತುರ್ಕೂರೆ.
ಹೇಳತ್ತೀನ್ರಿ.
ಹಾ.
ಅವತ್ ಮುಂಜಾನೆ ಐದ್ ಗಂಟೆ ರೀ ಕೋಳಿ ಕೊ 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 ಕೊ.
ಬಾ ಶಡೆ ನನ್ನ ಮಗ ಬಾ
ಹಾ
ಬಾ. ಹಳಗೋಲಿ ರೊಕ್ಕ ಗಿಕ್ಕ ಬ್ಯಾಡ ನನಗ.
ಹಾ ಏನು?
ಮೊಸರನ್ನ ಉಪ್ಪಿಟ್ಟು ಹಾಕಿ ಹೆಂಗ್ ಮಾಡ್ತಾರ ರವಾ ಹಾಕಿ, ಅದನ್ನ ಹೇಳಿ ನನಗ.
ಏ ಅಷ್ಟೇ ಅಷ್ಟ ಹೇಳೋದು ಸಾಕ?
ಅಷ್ಟ ಅಷ್ಟ ನನ್ಗೆ ರೊಕ್ಕ ಗಿಕ್ಕೇನು ಬೇಡ, ಅದು ಮೊಸರನ್ನ ರವಾ ಹಾಕಿ ಹೆಂಗ್ ಮಾಡ್ತಾರ.
ಬೇಡ ಅಷ್ಟೇ. ರವೆ ಹಾಕಿ ಹೆಂಗ್ ಮಾಡ್ತಾರ?
ಹಾ
ಅವತ್ತು ಮುಂಜಾನೆ
ಹೋಗೋ ನಿಮ್ಮವ್ರು ಹೋರೆ ಕಡೆ ಆಟ ಹಚ್ಚಿರಿ ನಿಮ್ಮವ್ರ. ಏ ಹೋಗ.
ನೀ ಹೋದ್ರ ನನಗೆ ತ್ರಾಸಿಲ್ಲ, ನಮ್ಮ ಮಂದಿ ಅದಾರ ಅವ್ರಗ ಆಡ್ತೇನೆ.
ಹ್ಮ್ ಕೇಳ್ರಪ್ಪ.
ಏ ಏ ಹೋಗ ಹೋಗ. ಅಹಂ ಅವತ್ತು ಮುಂಜಾನೆ ಐದ್ ಗಂಟೆ ರೀ. ರೊಕ್ಕ ಎಲ್ಲಿಟ್ಟಿನಿ ಹೇಳ್ತೀನಿ ರೀ, ಯಾಕೆ ಇಷ್ಟು ತ್ರಾಸ ತಗೋತೀರಿ? ಅಂದ್ರ ನಿಮಗ್ ರೊಕ್ಕ ಬೇಡ. ನಮ್ಮ ಅಂಕಲ್ ಅದಾರ, ಅಂಕಲ್ ಹೊಸ ಅಂಕಲ್. ಅವತ್ತು ಮುಂಜಾನೆ ಐದ್ ಗಂಟೆ ರೀ. ಅಯ್ಯೋ ನಾ ಏನಾರು ಮಾತಾಡಿದ್ರ ನಡುಕ್ ಯಾರು ಡಿಸ್ಟರ್ಬ್ ಮಾಡ್ಬೇಡ್ರಿ. ಮತ್ ಮೊದ್ಲಿಂದ ಹೇಳ್ತಾ ಗೊತ್ತಿಲ್ಲ ನಿಮಗ? ಏನ್ರಿ ಇಷ್ಟ್ ತ್ರಾಸ್ ತಗೋತೀರಿ ನೀವು? ನನ್ಗೆ ಏನಾರು ಮಾತಾಡಕ್ ಬಿಡ್ರಿ, ಮಾತಾಡಕ್ ಬಿಡಲ್ಲ ನೀವು. ನಿಮಗೂ ಇರಿಟೇಟ್ ಆತ? ಆ ಮತ್ತ ಅವ್ರಿಗೆ ಇರಿಟೇಟ್ ಆಗ್ಬೇಕಂತ ನಾ ನಾನು ಮಾಡಿದ್ದು. ಕಷ್ಟಪಟ್ಟ ರೊಕ್ಕನ ಮನ್ಯಾಗ ಕೂಡಿಟ್ಟಿದ್ರ ಎಲ್ಲಿಟ್ಟಿ ರೊಕ್ಕ ಎಲ್ಲಿಟ್ಟಿ ಅಂತ ಕೇಳಿದ್ರ ನಾ ಸುಮ್ಮನೆ ಬಿಟ್ಟು ಬಿಡ್ತೀನಿ. ಯಾಕ ಹೆಣ್ಮಕ್ಳು ಮೊದ್ಲ ಗಂಡ ಮಕ್ಳಿಗಿಂತ ಹೆಚ್ಚು ಚಾಲು. ಆ ಅದಕ್ಕ ಈ ಚಾಲು ತೋರ್ಸಿದ್ದ. ಅದಕ್ಕ ಹೇಳದ್ರಿ, ಮೋಸ ಹೋಗೋರ್ ಎಲ್ಲಿ ಮಠ ಇರ್ತಾರೋ ಅಲ್ಲಿವರೆಗೂ ಮೋಸ ಮಾಡೋರ್ ಇದ್ದೇ ಇರ್ತಾರ. ನೀವು ಮೋಸ ಮಾಡಕ್ ಹೋಗ್ಬೇಡ್ರಿ, ಮೋಸ ಹೋಗ್ಲು ಬ್ಯಾಡ್ರಿ ಅಂತ ಹೇಳ್ತಾ ಈ ಒಂದು ಸ್ಕಿಟ್ ಅನ್ನ ಮುಗ್ಸಾತೀವಿ. ಬರ್ಲಿ ಜೋರ್ ಚಪ್ಪಾಳೆ.